ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಜ್ಯಾದ್ಯಂತ ರಂಜಾನ್ ಹಬ್ಬ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರಾದ ಕನ್ನಡ ಶಫೀರ್ ಅವರಿಗೆ ರಾಜ್ಯದೆಲ್ಲೆಡೆಯಿಂದ ಕರೆ ಬರುತ್ತಿದ್ದು, ಬಳ್ಳಾರಿಯಿಂದ ಸಮೀರ್ ರವರು ಬಳ್ಳಾರಿಗೆ ಬಂದು ರಂಜಾನ್ ಹಬ್ಬದ ನಮಾಜ್ ಮಾಡಿ ನಮ್ಮೊಂದಿಗೆ ಹಬ್ಬ ಆಚರಣೆ ಮಾಡಬೇಕು ಅಂತ ಆಹ್ವಾನಿಸಿದ್ದಾರೆ.
ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ನನ್ನ ಹೆಸರು ಮೊಹಮ್ಮದ್ ಸಮೀರ್ ಅಂತ. ಕರ್ನಾಟಕ ಪ್ರಜಾಪರ ವೇದಿಕೆಯಲ್ಲಿ ಬಳ್ಳಾರಿ ಜಿಲ್ಲಾಧ್ಯಕ್ಷನಾಗಿ ಹುದ್ದೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇವತ್ತು ಫಸ್ಟ್ ಗೇಟ್ ಎರಡು ಪಾರ KB office opposite ಜಿಂದೇಶಾವಲಿ ಬಾಬಾ ದರ್ಗಾ ಹತ್ತಿರ ಹಾಗೂ ಮಸೀದ್ ಹತ್ತಿರ ಇವತ್ತು ಉಪವಾಸ ಬಿಟ್ಟಿರುವಂಥ ಉಪವಾಸವರಿಗೆ ಇವತ್ತೆಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿ ನಮ್ಮ ಉಸ್ಮಾನ್ ಮಾಮ ಹಾಗೂ ಉಸ್ಮಾನ್ ಮಾಮ ಅವರ ಮಗ ಅರ್ಷದ್ ಅಲಿ ಅವರು ಇವತ್ತು ಉಪವಾಸದವರಿಗೆ ಊಟವನ್ನು ವಿತರಣೆ ಮಾಡಲಾಯಿತು. ಹಾಗೆ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವಂಥ ಕನ್ನಡ ಶಫಿ ಸಾರ್ ಅವರು ನಮ್ಮ ಬಳ್ಳಾರಿನಲ್ಲಿ ಬಂದು ರಂಜಾನ್ ನಮಾಜನ್ನು ಆಚರಣೆ ಮಾಡಬೇಕಂತ ನಮ್ಮ ಹೃದಯಪೂರ್ವಕದಿಂದ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಬರಲೇಬೇಕು ಅಂತ ನಮ್ಮದೊಂದು ಅನಿಸಿಕೆ, ಬರಬೇಕು. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.